ಇರುವು, ನಮ್ಮ ಬದುಕು ಇಷ್ಟೇ. ಈ ದೃಷ್ಟಿಯೆಲ್ಲ ನೋಡಿದಾಗ ಹೊಡೆದಾಡ್ತೀವಿ, ಗುದ್ದಾಡ್ತೀವಿ, ನರಳಾಡ್ತೀವಿ, ಅದು ಬೇಕು ಅಂತೀವಿ, ಇದು ಬೇಕು ಅಂತೀವಿ, ಅದಕ್ಕೆ ಓಡಾಡ್ತೀವಿ, ಇದೇನೋ ಕಿಟ್ಲಿಲ್ಲ ಅಂತೀವಿ. ನಿತ್ಯವೂ ಬದುಕು ಒಂದು ಒಣ ರಗಳೆ ಅಂತ ಅನಿಸುತ್ತೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಅತ್ಯಂತ ಶಾಕ್ ಕೊಟ್ಟಂತ ಸಾವು ಅಂದ್ರೆ ಅದು ನಿರೂಪಕಿಯಾಗಿರುವಂತಹ aparna ಅವರ ಸಾವು. ಯಾಕಂದ್ರೆ ಅವರ ಅನಾರೋಗ್ಯ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ, ಕ್ಯಾನ್ಸರ್ನಿಂದ ಒದ್ದಾಡ್ತಿದ್ದಾರೆ ಎನ್ನುವಂಥ ಸಂಗತಿಗೆ ಸಂಬಂಧಪಟ್ಟ ಹಾಗೆ ಒಂದು ಸಣ್ಣ ಸುಳಿವು ಕೂಡ ಯಾರಿಗೂ ಇರಲಿಲ್ಲ. ಸಾಕಷ್ಟು ಸಂದರ್ಭದಲ್ಲಿ ಏನಾಗುತ್ತೆ, ಒಂದಷ್ಟು ದಿನಗಳಿಂದ ಅನಾರೋಗ್ಯದಿಂದ ಬಳಲ್ತಿದ್ದಾರೆ, ಯಾವುದೋ ಸಮಸ್ಯೆ ಇದೆಯಂತೆ, ಹೀಗಾಗಿ ಪ್ರಾಣ ಕಳ್ಕೊಂಡ್ರಂತೆ ಅಂತಹ ಸುದ್ದಿಯನ್ನ ಗಮನಿಸ್ತಾ ಇರ್ತೇವೆ. ಇನ್ನು aparna ಇನ್ನಿಲ್ಲ, ಅದು ಕೂಡ ಕ್ಯಾನ್ಸರ್ ಇತ್ತು ಅಂದಾಗ ಸಹಜವಾಗಿ ಪ್ರತಿಯೊಬ್ಬರು ಕೂಡ ಶಾಕ್ಗೆ ಒಳಗಾಗಿ ಬಿಟ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಸಣ್ಣ ಸುಳಿವು ಕೂಡ ನಮಗೆ ಸಿಗ್ಲಿಲ್ವಲ್ಲ. ಹಾಗೇನಾದ್ರೂ ಸುಳಿವು ಸಿಕ್ಕಿದ್ರೆ ಅವರು ಬದುಕಿದ್ದಂಥ ಸಂದರ್ಭದಲ್ಲಿ ಅವ್ರನ್ನ ನೋಡ್ಕೊಂಡು ಬರಬಹುದಿತ್ತು, ಅವರಿಗೊಂದಷ್ಟು ಧೈರ್ಯ ತುಂಬುವಂಥ ಕೆಲಸವನ್ನ ಮಾಡಬಹುದಿತ್ತು, ಅಥವಾ ಕೊನೆಯ ದಿನಗಳಲ್ಲಿ ಅವರ ಜೊತೆಗೆ ಸಮಯವನ್ನ ಕಳಿಬಹುದಿತ್ತು ಅಂತ ಅದೆಷ್ಟೋ ಜನ ಇವತ್ತು ಅಂದ್ಕೊಳ್ತಿದ್ದಾರೆ. ತೀರಾ ಆತ್ಮೀಯರ ಹೊರತಾಗಿ, ಸಂಬಂಧಿಕರು, ಒಂದಷ್ಟು ಕುಟುಂಬಸ್ಥರ ಹೊರತಾಗಿ ಯಾರಿಗೂ ಕೂಡ ಕ್ಯಾನ್ಸರ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಹಿತಿಯೂ ಕೂಡ ಇರಲಿಲ್ಲ. ಬಂಧುಗಳೇ, ಇವತ್ತಿನ ವಿಡಿಯೋದಲ್ಲಿ aparna ಅವರ ಕೊನೆಯ ದಿನಗಳು ಹೇಗಿತ್ತು, ಸಾವಿನ ಜೊತೆಗೆ ಅವರು ಹೋರಾಟ ಮಾಡಿದ್ದು ಹೇಗೆ ಎನ್ನುವಂಥ ಸಂಗತಿಯನ್ನು ಗಮನಿಸೋಣ. ಅದಕ್ಕೂ ಮಿಗಿಲಾಗಿ ನಾನು ಹೇಳೋದಕ್ಕೆ ಹೊರಟಿರೋದು ಅಂದ್ರೆ ಈ ಶ್ವಾಸಕೋಶ ಕ್ಯಾನ್ಸರ್ಗೆ ಸಂಬಂಧಪಟ್ಟ ಹಾಗೆ ಇದು ಎಷ್ಟು ಡೇಂಜರಸ್, ಯಾವ ಕಾರಣಕ್ಕಾಗಿ ಇತ್ತೀಚೆಗೆ ಸ್ವಾ ಶ್ವಾಸಕೋಶ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಕೂಡ ನಾವೆಲ್ಲರೂ ಅಂದ್ಕೊಳ್ತೀವಿ ಧೂಮಪಾನ ಮಾಡುವಂಥವರಿಗೆ ಈ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿ, ಆದ್ರೆ ಹಾಗಲ್ಲ, ಬೇರೆ ಬೇರೆ ಕಾರಣಗಳಿಗಾಗೂ ಬರುತ್ತೆ. ಅದನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳ, ಆರಂಭದಲ್ಲಿ aparna ಅವರ ಕೊನೆಯ ದಿನಗಳನ್ನ ಗಮನಿಸ್ತಾ ಹೋಗೋಣ. ಯಾವಾಗ ನಮ್ಮೆಲ್ಲರ ಬದುಕು ನರಕ ಆಗತ್ತೆ, ಸಂಕಟ ಅನ್ಸುತ್ತೆ, ಪ್ರತಿ ಕ್ಷಣ ಒದ್ದಾಟ ಅನ್ಸುತ್ತೆ ಅಂದ್ರೆ ಸಾವು ಕಣ್ಣ ಮುಂದಿದೆ, ಇನ್ನೊಂದು ಆರು ತಿಂಗಳಿಗೆ ಸಾಯಬಹುದು, ಒಂದು ವರ್ಷಕ್ಕೆ ಸಾಯಬಹುದು, ಇನ್ನೊಂದು ಎರಡು ವರ್ಷಕ್ಕೆ ಭೂಮಿ ಮೇಲೆ ನಮ್ಮ ಅಸ್ತಿತ್ವವೇ ಮುಗ್ದು ಹೋಗಬಿಡುತ್ತೆ ಅನ್ನುವಂಥ ವಿಚಾರ ಗೊತ್ತಾದ ಸಂದರ್ಭದಲ್ಲಿ ನಮ್ಮ ಬದುಕೆ ನರಕ ಆಗಿಬಿಡುತ್ತೆ. ಪ್ರತಿ ಕ್ಷಣವೂ ಸಂಕಟ, ಪ್ರತಿ ಕ್ಷಣವೂ ಒದ್ದಾಟ ಇದೆಯಲ್ಲ, ಅದನ್ನ ಹೇಳಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ನೀವೇ ಊಹೆ ಮಾಡ್ಕೊಳ್ಳಿ, ಇನ್ನು ನಮ್ಮ ಬದುಕು ಕೇವಲ ಒಂದು ವರ್ಷ, ಒಂದೂವರೆ ವರ್ಷ ಅಂದಾಗ ಅದು ಯಾವ ರೀತಿಯಾದಂಥ ಭಾವನೆ, ಯಾವ ರೀತಿಯಾದಂಥ ಒದ್ದಾಟ ನಮ್ಮೊಳಗಡೆ ಇರುತ್ತೆ ಅಂತ aparna ಕೂಡ ಅಂಥದ್ದನ್ನೇ ಅನುಭವಿಸಿಬಿಟ್ರು. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಆರಂಭದಲ್ಲಿ ಸಿನಿಮಾ ಬದುಕು, ಅದಾದ ಬಳಿಕ ರೇಡಿಯೋ ಜಾಕಿಯಾಗಿ, ಅದಾದ ನಂತರ ನಿರೂಪಕರಾಗಿ, ಅದಾದ ನಂತರ ಮಜಾ ಟಾಕೀಸ್ ಎನ್ನುವಂಥ ಶೋ ಮೂಲಕ ಮೆಟ್ರೋದಲ್ಲೂ ಅವರ ವಾಯ್ಸನ್ನ ಕೇಳಿಸ್ಕೊತಾ ಇದ್ವಿ, ಬೇರೆ ಬೇರೆ ಕಡೆಗಳಲ್ಲಿ ಅವರ ವಾಯ್ಸನ್ನ ಕೇಳಿಸ್ಕೊಳ್ತಾ ಇದ್ವಿ. ಇಷ್ಟೆಲ್ಲ ಪ್ರಖ್ಯಾತರಾದಂಥ aparna ಯಶಸ್ಸಿನ ಉತ್ತುಂಗದಲ್ಲಿ ಇದ್ರು, ಅದ್ಭುತವಾದಂಥ ಜೀವನವನ್ನ ಸಾಗಿಸ್ತಾ ಇದ್ರು, ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಮಕ್ಕಳಿಲ್ಲ ಎನ್ನುವಂಥ ಕೊರಗಿನ ಹೊರತಾಗಿ ಬೇರೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಅದ್ಭುತವಾದಂಥ ಗಂಡ, ಅದ್ಭುತವಾದಂಥ ಸಾಂಸಾರಿಕ ಜೀವನ. ಹಿಂದೆ ಅವರ ಬದುಕಿನಲ್ಲೂ ಕೂಡ ಒಂದಷ್ಟು ಕಹಿ ಘಟನೆ ಆಗಿತ್ತಂತೆ, ಮೊದಲ ಮ್ಯಾರೇಜ್ಗೆ ಸಂಬಂಧಪಟ್ಟ ಹಾಗೆ. ಅದಾದ ಬಳಿಕ ಅವರ ಬದುಕು ಅತ್ಯಂತ ಅದ್ಭುತವಾಗಿತ್ತು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ.
ಹೀಗಿರುವಾಗ ದುತ್ತಂತ ಒಂದು ಇಂತಹ ಸಮಸ್ಯೆ ಎದುರಾಗಿಬಿಟ್ರ ಪರಿಸ್ಥಿತಿ ಹೇಗಾಗ್ಬೇಡ. ಒಂದಷ್ಟು ಆರೋಗ್ಯ ಸಮಸ್ಯೆ ಕಾಣಿಸ್ಕೊಂಡಿದೆ, ದೇಹ ಕೃಶ ಆಗೋದಿಕ್ಕೆ ಶುರುವಾಗಿದೆ. ಹೀಗಾಗಿ ಆಸ್ಪತ್ರೆಗೆ ಹೋಗಿದ್ದಾರೆ. ಅಲ್ಲಿ ಟೆಸ್ಟ್ ಮಾಡಿದ ಸಂದರ್ಭದಲ್ಲಿ ಬರ ಸಿಡಿಲಿನಂತಹ ಸುದ್ದಿಯೊಂದು ಬಂದು ಅಪ್ಪಳಿಸಿ ಬಿಡುತ್ತೆ. ಅದೇ ಕ್ಯಾನ್ಸರ್ ಇದೆ ಎನ್ನುವಂತಹ ಸುದ್ದಿ ಅವ್ರನ್ನ ತಲ್ಲಣಗೊಳಿಸಿ ಬಿಡುತ್ತೆ. ಎರಡು ವರ್ಷಗಳ ಹಿಂದೆ ಜುಲೈ ತಿಂಗಳಿನಲ್ಲಿ ಆ ಸಂದರ್ಭದಲ್ಲಿ ಅವರ ಮನಸ್ಥಿತಿ, ಅವರ ಪರಿಸ್ಥಿತಿ ಹೇಗಿತ್ತು ಅಂತ ನಾವು ಈಗ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಜೊತೆಗಾಗ ಡಾಕ್ಟರ್ ಹೇಳಿಬಿಟ್ಟಿದ್ರಂತೆ, ನೀನ ಬದುಕೋದು ಅಬ್ಬಬ್ಬ ಅಂದ್ರೆ ಆರು ತಿಂಗಳು ಮಾತ್ರ ಅಂತ. ಅಂದಿನಿಂದ aparna ಅವರ ಆ ಬದುಕಿನ ಹೋರಾಟ ಆರಂಭ ಆಗಿಬಿಡುತ್ತೆ. ಸಾವಿನ ಜೊತೆಗಿನ ಗುದ್ದಾಟ, ಸಾವಿನ ಜೊತೆಗಿನ ಯುದ್ಧ ಆರಂಭ ಆಗಿಬಿಡುತ್ತೆ. ಅವರು ಡಾಕ್ಟರ್ ಹತ್ರ ತೋರಿಸಿಕೊಳ್ಳುವಷ್ಟರಲ್ಲಿ ಕ್ಯಾನ್ಸರ್ ಫೋರ್ತ್ ಸ್ಟೇಜ್ಗೆ ಬಂದು ಬಿಟ್ಟಿತ್ತು. ಆರಂಭಿಕ ಹಂತ ಆದ್ರೆ ಕ್ಯೂರ್ ಮಾಡಬಹುದಿತ್ತು, ಆದ್ರೆ ಒಂದು ಹಂತ ಮೀರಿ ಹೋಗಿಬಿಟ್ಟಿತ್ತು. ಆರಂಭದಲ್ಲಿ ಯಾವುದೇ ಸೂಚನೆಯೂ ಕೂಡ ಸಿಕ್ಕಿಲ್ಲ. ಸೂಚನೆ ಸಿಕ್ಕಂತ ಸಂದರ್ಭದಲ್ಲಿ ಸಮಯ ಮೀರಿ ಹೋಗಿಬಿಟ್ಟಿತ್ತು. ಅದಾದ ಬಳಿಕ ಅವರು ಆ ಸಾವಿನ ಜೊತೆಗೆ ಯುದ್ಧ ಮಾಡಿದ್ದಿದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಸಾಮಾನ್ಯರಿಗೆ ಆ ರೀತಿಯಾಗಿ ಬದುಕೋದಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಇನ್ನು ಜಾಸ್ತಿ ದಿನ ನಾನು ಬದುಕೋದಿಲ್ಲ ಅಂತ. ಆದರೂ ಕೂಡ ಲವಲವಿಕೆಯಿಂದ ಇರ್ತಾ ಇದ್ರು. ಅವರ ಮುಖದಲ್ಲಿ ಆ ಜೀವನೋತ್ಸಾಹ, ಜೀವನ ಪ್ರೀತಿ ಎಲ್ಲವೂ ಕಾಣಿಸ್ಕೊಳ್ತಾ ಇತ್ತು. ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ತಾ ಇದ್ರು, ನಿರೂಪಣೆಯನ್ನ ಮಾಡ್ತಾ ಇದ್ರು, ಬೇರೆ ಬೇರೆ ಸರ್ಕಾರಿ ಕಾರ್ಯಕ್ರಮಗಳ ಆಂಕರಿಂಗ್ನಲ್ಲೂ ಕೂಡ ಅವ್ರು ಕಾಣಿಸ್ಕೊಳ್ತಾ ಇದ್ರು. ಜೊತೆಗೆ ಅವರ ಫ್ರೆಂಡ್ಸ್ ಜೊತೆಗೆ ಸಮಯವನ್ನ ಕಳೀತಾ ಇದ್ರು, ಖುಷಿ ಖುಷಿಯಾಗಿ ಇರ್ತಾ ಇದ್ರು. ಆ ಸಂಕಟ, ಆ ನೋವನ್ನ ಎಲ್ಲೂ ಕೂಡ ತೋರ್ಪಡಿಸ್ಕೊಳ್ತಾನೆ ಇರಲಿಲ್ಲ. ಅದು ಹೇಗೆ ಸಾಧ್ಯ ಆಯಿತು ನಿಜಕ್ಕೂ ಅರ್ಥವೇ ಆಗ್ತಾ ಇಲ್ಲ. ಅದು ಹೇಗೆ aparna ಆ ರೀತಿಯಾಗಿ ಇದ್ರು. ಆ ಕುಟುಂಬಸ್ಥರು ಕೂಡ ಸಾಥನ ಕೊಟ್ಟಿದ್ದಾರೆ ಬಿಡಿ, ಕುಟುಂಬಸ್ಥರು ಕೂಡ ಅವ್ರ ಜೊತೆಗೆ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ. ಅವರು ಕೂಡ ಒಂದು ಹಂತಕ್ಕೆ ಮಾನಸಿಕವಾಗಿ ಸಿದ್ಧರಾಗ್ಬಿಟ್ಟಿದ್ರು, ಇನ್ನು ಹೆಚ್ಚು ದಿನಗಳ ಕಾಲ aparna ನಮ್ಮ ಜೊತೆಗೆ ಇರೋದಿಲ್ಲ ಅಂತ. ನನಗೆ ಈ ಕ್ಷಣಕ್ಕೂ ಕೂಡ ಅದನ್ನ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಸಾವು ಕಣ್ಮುಂದೆ ಇದ್ದಾಗ, ಸಾವು ಹತ್ತಿರದಲ್ಲಿ ಇದ್ದಾಗ ಆ ಜೀವನೋತ್ಸಾಹ, ಆ ಜೀವನ ಪ್ರೀತಿ, ಆ ಲವಲವಿಕೆ, ಆಗ್ಲೂ ಕೆಲಸ ಮಾಡಬೇಕು, ಆಗ್ಲೂ ಸಾರ್ವಜನಿಕವಾಗಿ ನಾನು ಕಾಣಿಸ್ಕೊಳ್ಬೇಕು, ಸಾರ್ವಜನಿಕರ ನಡುವೆ ಇರಬೇಕು ಎನ್ನುವಂಥ ಮನಸ್ಥಿತಿ ಇತ್ತಲ್ಲ, ಆ ಧೈರ್ಯ ಇತ್ತಲ್ಲ, ಅದು ಹೇಗೆ ಬಂತೋ ಗೊತ್ತಿಲ್ಲ. ಹೆಚ್ಚು ಕಡಿಮೆ ಈ ವರ್ಷದ ಜನವರಿ ಅಥವಾ ಫೆಬ್ರವರಿ ತಿಂಗಳವರೆಗೂ ಕೂಡ ಸಾರ್ವಜನಿಕವಾಗಿ ಕಾಣಿಸ್ಕೊಂಡಿದ್ದಾರೆ. ಅದಾದ ಬಳಿಕ ದೇಹ ಕೃಶ ಆಗೋದಿಕ್ಕೆ ಶುರುವಾಗಿದೆ. ಹೆಚ್ಚಾಗಿ ಸಾರ್ವಜನಿಕವಾಗಿ ಓಡಾಡೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಕೊನೆ ಕೊನೆಯ ದಿನಗಳಲ್ಲಿ ಕಂಪ್ಲೀಟ್ ಎಲ್ಲನೂ ಎಲ್ಲವನ್ನೂ ಕೂಡ ಅವಾಯ್ಡ್ ಮಾಡಿಬಿಟ್ಟಿದ್ರು. ಆಸ್ಪತ್ರೆಗೆ ದಾಖಲಾದರೂ ಚಿಕಿತ್ಸೆ ಫಲಕಾರಿಯಾಗದೆ ವಿಧಿವಶರಾಗಿ ಬಿಟ್ರು. ಇದು ಅವರ ಬದುಕಿಗೆ ಸಂಬಂಧಪಟ್ಟಂತ ಒಂದಷ್ಟು ಸಂಗತಿ. ಈಗ ಶ್ವಾಸಕೋಶ ಕ್ಯಾನ್ಸರ್ ವಿಚಾರಕ್ಕೆ ಬರ್ತೀನಿ. ಇವರಿಗೂ ಕೂಡ ಕಾಣಿಸ್ಕೊಂಡಿದ್ದು ಶ್ವಾಸಕೋಶ ಕ್ಯಾನ್ಸರ್. ನಾವೆಲ್ಲ ಈ ಹಿಂದೆ ಹೇಳ್ತಾ ಇದ್ವಿ, ಲಂಗ್ಸ್ ಕ್ಯಾನ್ಸರ್ ಹೇಗೆ ಬರುತ್ತೆ ಅಂದ್ರೆ ಧೂಮಪಾನ ಮಾಡಿದ್ರೆ ಬರುತ್ತೆ ಅಂತ. ಹೌದು, ಈ ಹಿಂದಿನ ವರದಿ ಪ್ರಕಾರ ಶೇಕಡ ನೂರರಷ್ಟು ಜನರಲ್ಲಿ ಲಂಗ್ಸ್ ಕ್ಯಾನ್ಸರ್ ಬಂತು ಅಂದ್ರೆ ಶೇಕಡ ತೊಂಬತ್ತರಷ್ಟು ಮಂದಿ ಧೂಮಪಾನವನ್ನ ಮಾಡಿರ್ತಾರೆ, ಆ ಕಾರಣಕ್ಕಾಗಿ ಬರುತ್ತೆ ಅಂತ. ಈ ತಂಬಾಕಿಂದ ಹಿಡಿದು ತಂಬಾಕಿನಂತ ಬೇರೆ ಬೇರೆ ಐಟಮ್ಗಳು ಕೂಡ ನಮ್ಮ ಶ್ವಾಸಕೋಶವನ್ನ ಸಂಪೂರ್ಣವಾಗಿ ಹಾಳುಗೆಡವುತ್ತೆ, ಅದು ಕ್ಯಾನ್ಸರ್ ಬರೋದಕ್ಕೂ ಕೂಡ ಕಾರಣ ಆಗುತ್ತೆ. ಆದ್ರೆ ಈಗ ಕಾರಣಗಳ ಪಟ್ಟಿ ಬೇರೆ ಇದೆ. ನೀವ್ಯಾರು ಕೂಡ ತಕ್ಷಣಕ್ಕೆ ನಂಬೋದಿಕ್ಕೆ ಕಷ್ಟ ಆಗುತ್ತೆ. ವಾಯು ಮಾಲಿನ್ಯದಿಂದ ಗಾಳಿಯಲ್ಲಿ ಸೇರಿಕೊಳ್ಳುವಂತ ಒಂದಷ್ಟು ಕೆಮಿಕಲ್ಗಳಿರ್ತಾವಲ್ಲ ಅಥವಾ ಒಟ್ಟಾರೆ ವಾಯುಮಾಲಿನ್ಯ ಇದೆಯಲ್ಲ, ಇದು ಶ್ವಾಸಕೋಶ ಕ್ಯಾನ್ಸರ್ಗೆ ಕಾರಣ ಆಗ್ತಾ ಇದೆ. ಇತ್ತೀಚೆಗೆ ಮಹಿಳೆಯರಲ್ಲಿ ಜಾಸ್ತಿ ಆಗ್ತಿದೆ. ಯಾಕೆ ಅಂತ ಪಟ್ಟಿ ಮಾಡಿದಾಗ ಅಥವಾ ಯಾಕೆ ಅಂತ ಪತ್ತೆ ಹಚ್ಚಿದಾಗ ಅದಕ್ಕೆ ಕಾರಣ ಆಗಿದ್ದು ವಾಯು ಮಾಲಿನ್ಯ. ಈ ಹಿಂದೆ ಧೂಮಪಾನ ಅತಿ ಹೆಚ್ಚು ಮಾಡಿದಾಗ ಬರುತ್ತೆ ಅಂತಿದ್ವಿ, ಆದ್ರೆ ವಾಯು ಮಾಲಿನ್ಯವು ಕೂಡ ಪ್ರಮುಖವಾದ ಕಾರಣ ಆಗ್ತಾ ಇದೆ. ಅಲ್ಲಿ ಕಲ್ನಾರಿನ, ಕ್ರೋಮಿಯಮ್ಮು, ಕ್ಯಾಡಿಯಮ್ಮು, ಆರ್ಸೆನಿಕ್ಕು, ಈ ಈ ಕಲ್ಲಿದ್ದಲು, ಇವುಗಳ ಆ ಕೆಮಿಕಲ್ ಇದೆಯಲ್ಲ, ಅದು ಗಾಳಿಯ ಜೊತೆಗೆ ಮಿಕ್ಸ್ ಆಗಿಬಿಟ್ರೆ, ಅದಕ್ಕೆ ನಾವು ನಮ್ಮ ದೇಹವನ್ನು ಒಡ್ಡಿ ಬಿಟ್ರೆ ಶ್ವಾಸಕೋಶ ಕ್ಯಾನ್ಸರ್ಗೆ ಕಾರಣ ಆಗ್ತಾ ಇದೆ. ಹೀಗಾಗಿ ವೈದ್ಯರು ಹೇಳ್ತಿದ್ದಾರೆ, ಆದಷ್ಟು ನೀವು ಹೊರಗಡೆ ಓಡಾಡುವಂತ ಸಂದರ್ಭದಲ್ಲಿ ಮಾಸ್ಕ್ ಅನ್ನ ಧರಿಸಿ ಓಡಾಡುವುದು ಉತ್ತಮ ಅಂತ. ಅದರಲ್ಲೂ ಕೂಡ ಮಹಿಳೆಯರಲ್ಲಿ ಇತ್ತೀಚೆಗೆ ಶ್ವಾಸಕೋಶ ಕ್ಯಾನ್ಸರ್ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ. ಅದಕ್ಕೂ ಮಿಗಿಲಾಗಿ ಇದು ಮಾರಕ ಕಾಯಿಲೆ, ನಮ್ಮನ್ನ ಮರಣದ ಹಂತದವರೆಗೆ ಕರ್ಕೊಂಡು ಹೋಗುತ್ತೆ. ಈ ಮುಂಬೈನ ಟಾಟಾ ಮೆಮೋರಿಯಲ್ ಸೆಂಟರ್ನ ವೈದ್ಯರ ತಂಡ ಒಂದು ಉದಾಹರಣೆಯನ್ನ ಕೊಡ್ತಾರೆ ಅವರು, ಎಷ್ಟರ ಮಟ್ಟಿಗೆ ಡೇಂಜರಸ್ ಇದು ಅಂತ ಹೇಳಿ. ಎರಡ್ ಸಾವಿರದ ಇಪ್ಪತ್ತರ ಒಂದು ಉದಾಹರಣೆ ಕೊಡ್ತಾರೆ. ಹದಿನೆಂಟು ಪಾಯಿಂಟ್ ಐದು ಲಕ್ಷ ಹೊಸ ಪ್ರಕರಣಗಳು ದಾಖಲಾಗುತ್ತಂತೆ ಆ ವರ್ಷ. ಅದರಲ್ಲಿ ಹದಿನಾರು ಪಾಯಿಂಟ್ ಆರು ಲಕ್ಷ ಮಂದಿ ಸಾವನ್ನಪ್ಪಿದ್ದಾರೆ. ಉಳ್ಕೊಂಡಿದ್ದು ಕೆಲವೇ ಕೆಲವು ಮಂದಿ, ಅದು ಕೂಡ ಆರಂಭಿಕ ಹಂತದಲ್ಲಿ ಶ್ವಾಸಕೋಶ ಕ್ಯಾನ್ಸರ್ ಅನ್ನು ಪತ್ತೆ ಹಚ್ಚಿ ಟ್ರೀಟ್ಮೆಂಟ್ ತೆಗೆದುಕೊಂಡವರು ಮಾತ್ರ. ಭಾರತದಲ್ಲಿ ವರ್ಷಕ್ಕೆ ಎಪ್ಪತ್ತೆರಡು ಸಾವಿರ ಪ್ರಕರಣ ದಾಖಲಾಗ್ತಿದೆಯಂತೆ, ಅದರಲ್ಲಿ ಅರವತ್ತಾರು ಸಾವಿರ ಮಂದಿ ಸಾವನ್ನಪ್ತಾ ಇದ್ದಾರಂತೆ. ಹೀಗಾಗಿ ಎಚ್ಚರಿಕೆಯಿಂದ ಇರಬೇಕು. ಏನ್ ಹಾಗಾದ್ರೆ ಕಾಣಿಸ್ಕೊಳ್ಳುತ್ತೆ ಲಕ್ಷಣಗಳು ಅಂತ ಗಮನಿಸ್ತಾ ಹೋಗೋದಾದ್ರೆ, ಆರಂಭದಲ್ಲಿ ವಿಶೇಷವಾಗಿ ಮಹಿಳೆಯರಲ್ಲಿ ವೆಯ್ಟ್ ಲಾಸ್ ಆಗತ್ತೆ. ವೆಯ್ಟ್ ಲಾಸ್ ಆಗ್ತಾ ಇದ್ರೆ ನಿಯಮಿತವಾಗಿ ನೀವು ಯಾವುದೇ ಕಾರಣಕ್ಕೂ ಲೇಜಿ ಮಾಡೋದಕ್ಕಾಗ್ಲಿ ಅಥವಾ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ತ್ವಚೆಯ ಇದರಲ್ಲಿ ಬದಲಾವಣೆ ಆಗುತ್ತಂತೆ, ಅಲ್ಲಲ್ಲಿ ದದ್ದು ಕೂಡ ಕಾಣಿಸ್ಕೊಳ್ಳೋಕೆ ಶುರುವಾಗುತ್ತೆ. ನಿಧಾನಕ್ಕೆ ಉಸಿರಾಟದ ಸಮಸ್ಯೆ ಬರುತ್ತೆ. ಬರ್ತಾ ಬರ್ತಾ ದೀರ್ಘಕಾಲದ ಕೆಮ್ಮು, ಎಷ್ಟೇ ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ರು ಕೂಡ ಆ ಕೆಮ್ಮು ನಿಲ್ಲೋದಿಲ್ಲ ಎನ್ನುವ ಹಂತಕ್ಕೆ ಹೋಗ್ಬಿಡುತ್ತೆ. ಆ ಕೆಮ್ಮಿನಲ್ಲಿ ನಿಧಾನಕ್ಕೆ ರಕ್ತ ಕಾಣಿಸ್ಕೊಳ್ಳೋಕೆ ಶುರುವಾಗ್ಬಿಡುತ್ತೆ. ಅದಾದ ನಂತರ ಬೆನ್ನು ನೋವು, ಆಯಾಸ, ಎದೆ ನೋವು, ಒಂದು ರೀತಿ ಖಿನ್ನತೆ, ಮಾನಸಿಕವಾದಂಥ ಅಸಮತೋಲನ ಸಮಸ್ಯೆ, ಹಸಿವಿನ ಸಮಸ್ಯೆ, ತಲೆನೋವು, ಇದೆಲ್ಲವೂ ಕೂಡ ಕಾಣಿಸ್ಕೊಳ್ತಾ ಹೋಗುತ್ತೆ. ಆದ್ರೆ ಆರಂಭದ ಒಂದು ಲಕ್ಷಣ ಅಂದ್ರೆ ವೆಯ್ಟ್ ಲಾಸ್. ನಾವು ತುಂಬಾ ಜನ ನೆಗ್ಲೆಕ್ಟ್ ಮಾಡ್ಬಿಡ್ತೀವಿ. ಇದ್ದಕ್ಕಿದ್ದ ಹಾಗೆ ವೆಯ್ಟ್ ಲಾಸ್ ಆಗೋದಕ್ಕೆ ಶುರುವಾದಾಗ, ತ್ವಚೆಯಲ್ಲಿ ಏನೋ ಒಂದು ಬದಲಾವಣೆ ಕಾಣಿಸ್ಕೊಳ್ಳೋದಕ್ಕೆ ಶುರುವಾದ ಸಂದರ್ಭದಲ್ಲೂ ಕೂಡ ನೀವು ವೈದ್ಯರನ್ನ ಕಾಣೋದು ಉತ್ತಮ. ಕಾರಣ ಏನಪ್ಪಾ ಅಂದ್ರೆ, ಈ ಶ್ವಾಸಕೋಶ ಕ್ಯಾನ್ಸರ್ ಎಷ್ಟು ಡೇಂಜರ್ ಅಂದ್ರೆ ನಿಮಗೆ ಆರಂಭಿಕವಾಗಿ ಇದರ ಪ್ರಮುಖ ಲಕ್ಷಣಗಳು ಕಾಣಿಸ್ಕೊಳ್ಳೋದೇ ಇಲ್ಲ. ಆರಂಭದಲ್ಲಿ ವಿಪರೀತ ಕೆಮ್ಮು, ಉಸಿರಾಟದ ಸಮಸ್ಯೆ, ಬೆನ್ನೋವು ಅಂಥದ್ದೇನೂ ಕೂಡ ಇರೋದಿಲ್ಲ. ಆರಂಭದಲ್ಲಿ ವೆಯ್ಟ್ ಲಾಸ್ ಅಂತಹ ಸಮಸ್ಯೆಗಳು ಮಾತ್ರ ಕಾಣಿಸ್ಕೊಳ್ಳುತ್ತೆ. ಹೀಗಾಗಿ ನಾವೆಲ್ಲರೂ ಕೂಡ ನೆಗ್ಲೆಕ್ಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತೀವಿ. ಅದಾದ ಬಳಿಕ ಈ ಕೆಮ್ಮು ಅಂಥದ್ದೆಲ್ಲ ಕಾಣಿಸ್ಕೊಂಡ್ಮೇಲೆ ಯಾಕೋ ಭಯ ಆಗ್ತಿದೆ ಅಂತೇಳಿ ನಾವು ಆಸ್ಪತ್ರೆಗೆ ಹೋಗ್ತೀವಿ. ಆದ್ರೆ ಅಷ್ಟೊತ್ತಿನೊಳಗಾಗಿ ಅದು ನಮ್ಮನ್ನ ಥರ್ಡ್ ಸ್ಟೇಜ್, ಫೋರ್ತ್ ಸ್ಟೇಜ್ ಅಥವಾ ಲಾಸ್ಟ್ ಸ್ಟೇಜ್ ಹಂತದವರೆಗೆ ತೆಗೆದುಕೊಂಡು ಹೋಗಿಬಿಟ್ಟಿರುತ್ತೆ. ಕೊನೆಯ ಹಂತಕ್ಕೆ ಬಂತು ಅಂತಾದ್ರೆ ಟ್ರೀಟ್ಮೆಂಟ್ ಬಹಳ ಕಷ್ಟ ಆಗ್ಬಿಡುತ್ತೆ. ಕೊನೆಯ ಹಂತದಲ್ಲಿ ಉಳಿಸ್ಕೊಳ್ಳೋದು ಬಹಳ ಕಷ್ಟ ಆಗ್ಬಿಡುತ್ತೆ. ಹೀಗಾಗಿ ಶ್ವಾಸಕೋಶ ಕ್ಯಾನ್ಸರ್ ಜಾಸ್ತಿ ಆಗ್ತಿದೆ, ಆದಷ್ಟು ಎಚ್ಚರಿಕೆಯಿಂದ ಇರಿ.
Aparna ಅದು ಎಷ್ಟು ಒದ್ದಾಡಿದ್ರು, ಅದು ಎಂತಹ ನೋವು, ಅದು ಎಂತಹ ಸಂಕಟವನ್ನ ಅನುಭವಿಸ್ತಾ ಇದ್ರೋ ಗೊತ್ತಿಲ್ಲ. ಈ ಕೊನೆಯ ಕ್ಷಣದ ಒಂದಷ್ಟು ಫೋಟೋಸ್ಗಳನ್ನು ನೋಡ್ತಾ ಇದ್ರೆ ಕಂಪ್ಲೀಟ್ ವೆಯ್ಟ್ ಲಾಸ್ ಆಗಿದ್ದು ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹೀಗಾಗಿ ಆದಷ್ಟು ಎಚ್ಚರಿಕೆಯಿಂದ ಇರಿ. ವಾಯು ಮಾಲಿನ್ಯ ಪ್ರಮಾಣ ದಿನ ದಿನೇ ಜಾಸ್ತಿ ಆಗ್ತಿದೆ. ನಗರ ಬೆಳೀತಾ ಇದ್ದ ಹಾಗೆ ಮಾಲಿನ್ಯವೂ ಜಾಸ್ತಿ ಆಗ್ತಾ ಇದೆ. ಇದು ಎಲ್ಲೆಲ್ಲಿ ಹೋಗಿ ತೆಗೆದುಕೊಂಡು ಹೋಗಿ ನಿಲ್ಲಿಸುತ್ತೋ ಗೊತ್ತಿಲ್ಲ ನಮ್ಮ ಬದುಕನ್ನ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.